ಕಾಣಿ ರಾಘವಣ್ಣ ಫಸ್ಟ್ ಬೆಳಗ್ಗೆ ಎತ್ಕ ಬಂದ ಮುಖದಾದಿರಿ ಅಲ್ಲ.
ನಮ್ಮ ಯೂಟ್ಯೂಬ್ ಚಾನೆಲಿಗೆ ನಮ್ಮ ಕಡೆಯಿಂದ ಹಾರ್ದಿಕ ಹಾರ್ದಿಕ ಅಭಿನಂದನೆಗಳು.
ರಾತ್ರಿಯಿಂದ ನಿದ್ರಿಲ್ಲ, ಇಲ್ಲೇ ಮನಿಕೈಂಡಿ ಅಂತದೆ, ಇಲ್ಲೇ ಮನಿಕೈಂದ. ಶಾಮಿಯಾನ ಎತ್ತರ ಬೇಕಿದ್ದಿತ್ತಲ್ಲ ಸ್ವಲ್ಪ. ನಾನೀಗ ಜಸ್ಟ್ ಅಲ್ಲಿ ಬಂದದ್ದಷ್ಟೇ. ಇವು ಮಾರೆ ಸೋಪ್ ಗೀಪ್ ಹೈಕಂಡಿ ಅಂತ ಮರೆ.
ಸ್ಪೀಡಾ ಎಲ್ಲ ಸ್ಪೀಡ್.
ಹಾ, ಎಂತ ಹೇಳ ಸ್ಟೋರಿ. ಅಡ್ಗಿ ಉಸ್ತುವಾರಿಗಳು ಅಲ್ಲ, ನೀವೇ ಅಲ್ಲ ಅಡ್ಗಿ ಉಸ್ತುವಾರಿಗಳು? ಯಾವ್ದು ಮಾರೆ ಜಾತಿ ಹೋಗ. ನಮಸ್ಕಾರ. ಇವನು ನಮ್ಮ ಬೌಲರ್ ಹೌದು, ಇಲ್ಲಿ ಬ್ಯಾಟ್ಸ್ಮನ್ ಹೌದು, ಆಲ್ರೌಂಡರ್ ಎಲ್ಲ.
Hi, hello.
ಊಟಕ್ಕೆಲ್ಲ ಕೂಕಂತ ಈಗ ನಮ್ಮ ಚಂದ್ರಣ್ಣ ಬಾಳೆಲಿ ತಕ ಬರ್ತಿದ್ರು, ಬಾಳೆಲಿ ಡಿಪಾರ್ಟ್ಮೆಂಟ್ ನಮ್ಮ ಬಾವಾಜಿ ಚಂದ್ರಣ್ಣ. ಹಾ, ನಮ್ಮ ಪಾಯಸ ಡಿಪಾರ್ಟ್ಮೆಂಟ್. ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ kundapura Gand. ಇವತ್ತು ಮೂರು ಮೇಳ ಕೂಡಾಟ ಇತ್ತು ಮಾರಣಕಟ್ಟಿದ್ದ ನಮ್ಮ ವಿಷ್ಣುಮೂರ್ತಿ ದೇವಸ್ಥಾನದ ಹತ್ರ. ಗಾಡಿ ಎಲ್ಲ ಬಂದಿತ್ತೆ. A, B, C. A ಮೇಳ ಬಂದಿತ್ತು ಮತ್ತು ಸಿ ಮೇಳ ಬಂದಿತ್ತು. ಕಾಣಿ ಇಲ್ಲ ಕಾಣಿ ರಾಘವಣ್ಣ ಫಸ್ಟ್ ಬೆಳಗ್ಗೆ ಎತ್ಕ ಬಂದ ಮುಖದಾದಿರಿ ಅಲ್ಲ. ತಿಂಡಿ ತಿಂದ ಇದ್ದ ಅಷ್ಟೇ. ಎ ಮತ್ತು ಸಿ ಮೇಳ ಬಂತ, ಇನ್ನು ಬಿ ಮೇಳ ಬಪ್ಕಿತ್ತ, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಿತ್ತ. ಎಲ್ಲರೂ ಬಂದಿರ.
ಪ್ರಸಂಗ.
ದಶಾವತಾರ.
ಅವತಾರದ ಪ್ರಸಂಗ, ದಶಾವತಾರ.
ದಶಾವತಾರ ಪ್ರಸಂಗ.
ವಿಷ್ಣು ಸನ್ನಿಧಿಯಲ್ಲಿ ಆಗ್ತಾ ಇದೆ. ಬಂದು
ವಿಷ್ಣುಮೂರ್ತಿ ಸನ್ನಿಧಿಯಲ್ಲಿ ಆಗ್ತಾ ಇದೆ.
10 ಅವತಾರವನ್ನು ಇವತ್ತು ನಮ್ಮ ಮೇಳದವರು ಭಾರತ ಮೂರು ಮೇಳ ತೋರಿಸ್ತಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಯಕ್ಷಗಾನ ಚೆಂದ ಕಾಣಿಸಿಕೊಡ್ಬೇಕಾಗಿ ಎಲ್ಲರೂ ಕೇಳಿಕೊಳ್ತಾರೆ.
ಧನ್ಯವಾದಗಳು. ನಾನು ಬೆಳಗ್ಗೆ ಒಂದು ಬೇಗ ಬಂದು ಕೂತಿದ್ದೆ ಬಸ್ ಬತ್ತ ತಾಳಕ್ಕೆ. ಮತ್ತು ಭಟ್ರೆಲ್ಲ ಬಂದಿರ, ಅಡ್ಗೆ ಭಟ್ರೆಲ್ಲ ಬಂದಿರ. ಅಡ್ಗೆ ಭಟ್ರೆಲ್ಲ ಅಡುಗೆ ಎಲ್ಲ ಸ್ಟಾರ್ಟ್ ಮಾಡಿ ಆಯ್ತು. ಕಾಂಬ ಅಡುಗೆ ಮನೆಗೆ ಹೋಯಪ್ಪ ಹಂಗಾರೆ. ಇದೆ ಅಡುಗೆ ಮನೆ. ಭಟ್ರೆ, ಹಾಂ, ವಿಡಿಯೋ. ತಿಂಡಿ ಗಿಂಡಿ ಇತ್ತೆ ಇದೆ ಊಟನ? ಊಟ ಎಲ್ಲ ಎಲ್ಲ ಇಳ್ಸೋಕೆಲ್ಲ ಸ್ಟಾರ್ಟ್ ಮಾಡ್ಯಾರ. ನಮ್ದು ಇದು ಎ ಮೇಳದ ಗಾಡಿ. ಫೈನಲಿ ಬಿ ಮೇಳ ಬಂತೀಗ, ಬಿ ಮೇಳದ ಗಾಡಿ ಬಂತೀಗ, ಬತ್ತಿತ್ತ ಕಾಣಿ. ಹಾಂ, ಬಂತು ಬಂತು ಬಂತು. ಇಲ್ಲ ಹಿಂದೆ ರಿವರ್ಸ್ ಆತ ಇಲ್ಲ ಸರ್. ಹಾಂ, ಇಲ್ಲೇ ಎಳ್ಸ್ಕೊಂಡ್ರ? ಹಾಂ, ಅದಾ ಡ್ರೋನ್ ತಗೋಬ್ದಾ? ಡ್ರೋನ್ ಎಲ್ಲೈತ್ ಮಾರ? ರಾಘವಣ್ಣ ಹತ್ರ ಇತ್ತು ಡ್ರೋನ್.
ತಗೊಂಡು ಎಲ್ಲ ಹುಗ್ಸಿಟ್ಟಿದ ಡ್ರೋನ್. ಬಾಬಾಜಿ, ನಮಸ್ಕಾರ.
ನಮಸ್ಕಾರ. ನಿಮ್ಮ ಯೂಟ್ಯೂಬ್ ಚಾನೆಲಿಗೆ ನಮ್ಮ ಕಡೆಯಿಂದ ಹಾರ್ದಿಕ ಹಾರ್ದಿಕ ಅಭಿನಂದನೆಗಳು.
ಧನ್ಯವಾದಗಳು. ಸಬ್ಸ್ಕ್ರೈಬ್ ಆಗಿ.
ನಿಮ್ಮ ಮುಂದಿನ
ಹಂಗೆ ಹೇಳ್ರೆ ಹಂಗೆ ಆಗ್ತಾವೆ.
ಯಾವ್ದು ಹಂಗೆ ಆಯ್ತು?
ಇವ್ನು ಒಳಗ ಒಳ ಪೂಜೆ ಆತಿತ್ತು ಹೋಗ.
ಹೌದಾ?
ಎಂತ ಎಂತ ಹೇಳು ಹೇಳು.
ಸಬ್ಸ್ಕ್ರೈಬ್.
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 ನಿಮ್ದೊಂದು ಚಾನೆಲ್?
ಸಸತ್ರಿ Kundaprad Gand.
Kundapurada Gand.
ಹಾ.
Kundapura Gand.
ಹಾ, ನಮ್ ನಿತ್ತಿ ಬೆಳಗ್ಗೆ ಎದ್ಕೊಂಬಂದ ಅಲ್ಲ, ರಾತ್ರಿಯಿಂದ ನಿದ್ರಿಲ್ಲ. ಇಲ್ಲ ಮನೆ ಕೈಯಿಂದ ಅಂತದ, ಇಲ್ಲ ಮನೆ ಕೈಯಿಂದ ಏನ ಮನೆಗೆ ಹೋಗ್ಬತ್ರ? ಹಾ, ಸರಿ ಸರಿ.
ಅಲ್ಲ, ರಿಕ್ಷಾ ಹೋಯ್ಕನ? ರಿಕ್ಷಾ ಬೇಕನ?
ಕಾರ್ ತಂದ್ಯಾ?
ಎಷ್ಟು 1 ಮಿಲಿಯನ್ ಆಯ್ತಾ?
ಹಾ, ಎಂತದ ಸಬ್ಸ್ಕ್ರೈಬ್?
1 ಮಿಲಿಯನ್ ಆಯ್ತಾ?
ಈಗ ಇಲ್ಲಿ ಇರಲ್ಲ ಆಯ್ತು, ಆ ಬೇರೆ ಸೈಡ್ ಎಲ್ಲ ಇರ್ತಿದ್ದೆ ಈಗ. ಅದು ಶಾಮಿಯಾನ ಎತ್ತರ ಬೇಕಿದ್ದಿತ್ತಲ್ಲ ಸ್ವಲ್ಪ.
ಹೌದು, ಅದು ಈಗ ಹೇಳ್ತೇನೆ, ಬರ್ತಾನೆ.
ಹೇಳ್ತ್ರ? ಹೌದಾ?
ಎದಕ್ಕೆ ಎಂತ ಈಗ ಹೇಳ.
ಹಾ, ಹೇಳಿಲ್ಲ.
ಎಂತ ಈಗ?
ಸಾಕು, ಅದಕ್ಕೆ ಸಾಕು. ಕಡೆಗೆ ಚಟ್ಟಂಬಡಿ ಚಾ ಇದ್ರು ಒಂದ್ ಸಾಕು.
ಬಾ ಬಾ ಬಾ.
ಯಾರು ಇಲ್ಲ ಮರ.
ಎಲ್ಲ.
ಇಲ್ಲಿಯ ಎಲ್ಲ.
ಓ ತೊ ದಿನ ದಿನ್ ತತ್ತ ದಿನ ದಿನ್ ಮೆಟೆಕ್ ಹೊಲಕ್ಕೆ ಇದ್ರ ಮೇಲೆ. ಹಾ, ಅಲ್ಲಕ್ಕ ಮತ್ತೆ ಬೈತಿಲ್ಲ, ತೊಳ್ದೆ ಇಲ್ಲ ಇಟ್ಟಿರೇನೋ. ನಮ್ಮ ಉಪೇಂದ್ರನ ಮಮ್ಮ ಇದ್ರು. ಮತ್ತೆ ಆಯ್ತಾ, ತಿಂಡಿ ತಿಂದಾಯ್ತಾ? ಹೌದಾ? ಹಾ.
ಬರಿಲ್ಲಲ್ಲ? ಬಂತ ಬಂತ.
ಜೋರ್ ಮಾಡಿ, ಜೋರ್ ಮಾಡಿ.
ನಾಳೆ ಕೆಲಸ ತೆಗ್ದಾಕ್ತೀನಿ ಬಾ.
ನೀರು ಇಲ್ಲೈತೆ.
ಹಾ, ಬೇ.
ನೀರ್ ಇಲ್ಲೈತೆ.
ನಿಂತ್ಕೊಂಡು ನಾಲ್ಕು ಜನ
ನಾಲ್ಕು ಜನ ಚೂರಿ ತಕೊಂಡು.
ಕಣ್ಣೇ ಬರ್ಲ, ತರಕಾರಿ ಹಚ್ಚಿ ಶುರು ಮಾಡ್ರಿ ಗಡಿ, ಹೋಯ್ತಾ?
ಚೂರಿ ತಗೊಂಡು ತರಕಾರಿ ಕೊಚ್ಚುಕ.
ಬೇಗ ಹಾಕಲ್ಲ, ಆಯ್ ಕೊಡ ಬೇಗ.
ಹಾ.
ಅಡ್ಗೆ ರುಬ್ಬಕಲ್ಲ ಅವ್ರ. ನಿನ್ನೆ ಗೊತ್ತಾತ್ಲ ಚಪ್ಪಲ್ ಪಾಯಿಂಟ್ ಆಗಿ ಕೊಯ್ಕಂದೇಳಿ ನಿಮ್ ಮೂರ್ ಜನ ಕೊಯ್ಕಲ್ ಕೊಡ್ದಾಗ್ತಾರೆ ಒಬ್ಬೊಬ್ರದ್ದು.
ಯಾವ ಕಾರಣ ಹುಬ್ಳಿ ಸರ್.
ಅವಂದು ಫಸ್ಟ್ ಕೊಡ್ದಾಗ ಮುಂದಿದ್ದ.
ಆಗ ಮಕ್ಕಳು ಹೇಳೋದೇ, ನೀನದು ಆ ಬದಿಗಿರ್ಬೇಡ, ನೀನದು ಆ ಬದಿಗಿರ್ಬೇಡ. ಈಗ ನಿನ್ನ ಕಾಟ ಬಿಟ್ರೆ ಯಾರು ರಾಜ ಅಂತ ಹೋಗುದಿಲ್ಲ ನಿನ್ನ ಕಾಟ.
ಎಷ್ಟೊತ್ತಿ ಮಪ್ಪ ಮಾರ್ರೆ ನೀನ?
ಹಣ ಬಂದ, ಹಣ ಬಂದ.
ಹೌದಾ? ಹಾ. ಯಾರಿ ನಂಗ? ಮಿಂದ್ಯಾ, ಕರೆಕ್ಟ್ ಮಿಂದ್ಯಾ? ಹಾ? ಏ, ಏ, ಎಂತ ಗೊತ್ತಿದ್ದಾನ?
ಬಾರೋ, ಅಪರೂಪದ ಮುಳ್ಳಂದಿ ಬಾಬಾ.
ಅಲ್ಲ, ನಾನೀಗ ಜಸ್ಟ್ ಅಲ್ಲಿ ಬಂದದ್ದಷ್ಟೇ. ಇವು ಮಾರೆ ಸೋಪ್ ಗೀಪ್ ಹಾಯ್ಕಂಡು ಎಂತ ಮಾರೆ?
ಸ್ಪೀಡಾ? ಎಲ್ಲ ಸ್ಪೀಡ್.
ಹಾ, ಎಂತ ಹೇಳ ಸ್ಟೋರಿ. ಹಾ. ಹೇಳ, ಹೇಳ. ಅಡ್ಡಿಲ್ಲ, ಹೇಳ. ಹಾ, ನಿತ್ಯ. Hi, hi, hi. ನಮಸ್ಕಾರ, ನಮಸ್ಕಾರ. ಎಲ್ಲಿ? ಯಾರು? ಜಯೇಶ್ ಅಲ್ಲ? ಫಸ್ಟ್ ಕೂಕ ಇದೆಯಲ್ಲ ಅವರೇ. ಹೌದಾ? ಅಡ್ಡಿಲ್ಲ, ಅಡ್ಡಿಲ್ಲ. ಓಕೆ. ನಮ್ಮ ಅಡ್ಗಿ ಉಸ್ತುವಾರಿಗಳು ಅಲ್ಲ, ನೀವೇ ಅಲ್ಲ ಅಡ್ಗಿ ಉಸ್ತುವಾರಿಗಳು? ಯಾವ್ದು ಮಾರ್ರೆ ಜಾಸ್ತಿ ಕೂಗ. ನಮಸ್ಕಾರ. ಎಂತೆಲ್ಲ ಇತ್ತು?
ಊಟ ರೆಡಿ ಆಗಿದೆ.
ಹಾ.
ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಅನ್ನಪ್ರಸಾದವನ್ನು ಸ್ವೀಕರಿಸಿ ಹೋಗಬೇಕಾಗಿ.
ಹಾ. ಹಾ, ಸರಿ.
ಬೆಳಿಗ್ಗೆ ಈಗ ಮನೆಯವರಿಗೆ ಮತ್ತೆ ರಾತ್ರಿ ಬರೋ ಕಾಯ್ದಿದ್ದರೆ ಮಾತ್ರ ಈಗ ಮಾಡಿದ್ದು.
ಹಾ.
ರಾತ್ರಿ ಎಲ್ಲರೂ ಬನ್ನಿ. ರಾತ್ರಿಗೆ ಫುಲ್ ಊಟ ಇತ್ತು.
ಹಾ.
Buffet system. ಈಗ ಸ್ವಲ್ಪ ಕುರ್ಚಿ ಕೊಟ್ಟು ಸ್ವಲ್ಪ ಜನ ಊಟ ಕೊಡ್ತಾ ಇದ್ದಾರೆ.
ಎಷ್ಟು ಜನ ಇದ್ದಾರೆ ನಮ್ಮ ಆತ್ಮೀಯರು, ನಮ್ಮ ಕುಟುಂಬದವರು ಅವರೆಲ್ಲ.
ಹಾ, ಹಾ.
ಹೊರಗಿನವರೇ ಅಲ್ಲ.
ಹಾಗೆ.
ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಅಜ್ಜ ಅವರೇ, ಅವ್ರ ಹತ್ರ ವಿಚಾರಿಸಿ ನೀವು ಅದ್ರ ಬಗ್ಗೆ.
ಅವ್ರ ಹತ್ರ ಮಾತಾಡೋಕೆ ಆತಿಲ್ಲ ಈಗ. ನಾ ಮೀತಿದ್ದೆ. ಹಪ್ಪಳ, ಅನ್ನ, ಹುಳಿ, ಪಾಯಸ.
ಈಗ ಒಬ್ರು ಮುಖ ಒಬ್ರು ಕಾಣ್ತ್ರಿ ಈಗ.
ಇವ ಇದ್ನಲ್ಲ, ಸುಜನ.
ರಾಘವಣ್ಣನೇ ಕಳ್ಸುದು ಈಗ ನಾವು.
ಹಾ. ಹೌದೌದು.
ನೀನು ಹೌದು, ಹಾ. ಚೀಲ ಹಿಡ್ಕೊ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ನಮ್ಮ ಇದು, ಏ, ಓಪನಿಂಗ್ ಬ್ಯಾಟ್ಸ್ಮನ್ ಬರ್ತಿದ್ರು.
ಇಲ್ಲಿ ಬಾವ, ಓಪನಿಂಗ್
ಓಪನಿಂಗ್ ಬ್ಯಾಟ್ಸ್ಮನ್. ಸರ್, ಹೆಂಗಿತ್ತು ಸರ್? ಪಿಚ್ ಎಲ್ಲ ಹೆಂಗಿತ್ತ? ಪಿಚ್ ಎಲ್ಲ ಹೆಂಗಿತ್ತ? ಹೌದಾ, ಪಿಚ್ ಎಲ್ಲ ಅಡ್ಡಿಲ್ಲ. ಇದು ಸೀದಾ ಹೊತ್ತ ಒಳ್ಳೆ. ಯಾವ, ಎಷ್ಟು ಸ್ಟ್ರೈಕ್ ರೇಟ್ ಬ್ಯಾಟಿಂಗ್ ಎಲ್ಲ ಮಾಡ್ರಿ ಈಗ?
60ನೇ ಸ್ಟ್ರೈಕ್ ರೇಟ್.
60 ಸ್ಟ್ರೈಕ್ ರೇಟ್, 100 ಹೋಗಿಲ್ಲ ಇನ್ನು?
100 ಹೋಗ್ಲಿಲ್ಲ ಸರ್.
ಹಾ?
100 ಹೋಗ್ಲಿಲ್ಲ ಸರ್.
ಹೌದಾ? ಹೌದು ಸರ್. ಎಂತೈತೆ ಸ್ವಲ್ಪ ಅಡೆತಡೆ ಅಂತಾರೆ ಬಂತ?
ಸೆಕೆ, ಬಿಸಿ.
ಹಾ.
ಬರೀ ಇಂಥದೆಯಾ?
ಓ, ಶೆಕೆ ಇತ್ತು. ಒಂದು ಪ್ಯಾನ್ ಹಾಕಿ ಕೊಟ್ಟೆ ಸರಿ ಆತಿತ್ತಲ್ಲ?
ಸರಿ ಹೋಗ್ತಿತ್ತು.
ಹಾ, ಅಲ್ಲ, ನೆಕ್ಸ್ಟ್ ವ್ಯವಸ್ಥೆ ಮಾಡುವ ರಾತ್ರಿಗೆ ಯಾಕ. ಹಾ, ನಮ್ಮ ಜಯೇಶ, ಕ್ಲೀನಿಂಗ್ ಡಿಪಾರ್ಟ್ಮೆಂಟ್ ಜಯೇಶ. ಬಾಟ್ಲಿ ಎಲ್ಲ ಒಳ್ಳೆ ತೆಗಿತ ಮಾತ್ರ.
Hi, hello.
ಊಟಕ್ಕೆಲ್ಲ ಕೂಕಂತ ಈಗ ನಮ್ಮ ಚಂದ್ರಣ್ಣ ಬಾಳೆಲಿ ತಕ ಬರ್ತಿದ್ರು. ಬಾಳೆಲಿ ಡಿಪಾರ್ಟ್ಮೆಂಟ್ ನಮ್ಮ ಬಾವಾಜಿ ಚಂದ್ರಣ್ಣ.
ಅಷ್ಟೇ guys.
ಹಾ, ನಮ್ಮ ಕ್ಯಾಟ್ರಿಂಗ್ ಡಿಪಾರ್ಟ್ಮೆಂಟ್ ಸ್ವಲ್ಪ ಜನ ಎಲ್ಲ ಜಾಸ್ತಿ ಇಲ್ಲ.
ಬತ್ತಾಳ ಅನ್ಸುತ್ತೆ.
ಇವನು ನಮ್ಮ ಬೌಲರ್ ಹೌದು, ಇಲ್ಲ ಬ್ಯಾಟ್ಸ್ಮನ್ ಹೌದು, ಆಲ್ರೌಂಡರ್ ಎಲ್ಲ. ಹಾ. ವರ್ಷ ಎಂತ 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 ಡಿಪಾರ್ಟ್ಮೆಂಟ್ ಮಾರೆ ನೀವಲ್ಲ? ಆ? ನಿಮ್ದೆಲ್ಲ ಕೆಲ್ಸಕ್ಕೆ ತೆಗ್ದಕ್ಕ ಸರಿ ಇಲ್ಲ. ಅದು ಬರೀ ಸಂಬಳಕ್ಕೆ ಅಂದ್ರೆ ಫಸ್ಟ್ ಬತ್ರಿ ಮಾರ. ರಾಘವಣ್ಣ ಮಲ್ಟಿ ಟಾಸ್ಕಿಂಗ್ ಮಾಡ್ತಿದ್ದ ಅಲ್ಲನ? ನೀರು ಮತ್ತೆ ಇದ ಎಲೆ ಒರ್ಸುದ. ಹಾ, ನಮ್ಮ ಬಾವಾಜಿ ತಾಳೆಲ್ಲ ಹಾಕ್ತಿದ್ರು. ಹಾ, ಸ್ವಲ್ಪ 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 ಹಾಕಿ ಬಾಯ್, ಸ್ವಲ್ಪ ಸ್ವಲ್ಪ ಹಾಕಿ. ಮತ್ತೆ ರಂಗಸ್ಥಳ ಎಲ್ಲ ಮಧ್ಯಾಹ್ನ ಹಾಕಿರ ಕಾಂಬ ಡೆಕೋರೇಷನ್ ಎಲ್ಲ ಕಾಂಬ ಈಗ ಹೆಂಗೆ ಹೆಂಗಿತ್ತು ನಾಳೆ. ಡೆಕೋರೇಷನ್ ಎಲ್ಲ ಆತಿತ್ತು. ನಮ್ಮ ಈಚೆಗೆ Manjanna, light setting department Manjanna. Actually ಎಂತಂದ್ರೆ ಸ್ವೀಟ್ ಕಾರ್ನ್ ಅಂಗಡಿ ಎಲ್ಲ ಬೈಂತ. ಯಾರು ಸ್ವೀಟ್ ಕಾರ್ನ್ ತಿಂಬರೆಲ್ಲ ಇದ್ರೆ ಬನ್ನಿ. ಮತ್ತು ಪೊಟ್ಯಾಟೊ ಟ್ವಿಸ್ಟರ್ ಎಲ್ಲ ಬೈಂತ. ಹಾ.
ಲೈಕ್ ಮಾಡಿ ತೆಗಿ ಮರ ನಮ್ದೆಲ್ಲ.
ಲೈಕ್ ಮಾಡಿ ಬೀಡ ಯಜತಿ ಬಂದು ಲೈಕ್ ಮಾಡಿದ ಏನೇ ಅಂತ. ಹಾ ಮುತಾಜ. ಫೈನಲಿ ಡೆಕೋರೇಷನ್ ಎಲ್ಲ ಕಂಪ್ಲೀಟ್ ಆಯ್ತು. ಈ ಥರ ತೋರ್ಸೈತ್ ಕಾಣಿ.
ಎಂತ ಎಲ್ಲ ಆಯ್ತು, ಎಲ್ಲ ಆಯ್ತು. ಓನ? ಹಾ. ಎಂತದ? ಎಲ್ಲ ಆಯ್ತು, ಎಲ್ಲ ಆಯ್ತು, ಎಲ್ಲ ಸರಿ ಆಯ್ತು. ನಮ್ಮ ಪಾಯಸ ಡಿಪಾರ್ಟ್ಮೆಂಟ್. ಪಾಯಸ. ಚುಕ್ಕೆ ಹಾರಿ ಆಯ್ತಾ? ಬ್ಯಾಗ್ ಹಾಕೊಂಡು. ಇದುವರೆಗೂ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.